ಗ್ರಾಮೀಣ ಆರ್ಥಿಕತೆಯ ಪ್ರಮುಖ ಆಧಾರವಾಗಿದ್ದ ಹೈನುಗಾರಿಕೆ ಇಂದು ಅನೇಕ ಕಡೆ ಕ್ಷೀಣಿಸುತ್ತಿದೆ. ಆದರೆ ಈ ವೃತ್ತಿಗೆ ಮರುಜೀವ ನೀಡಲು ಮತ್ತು ಹಾಲಿನ ಉತ್ಪಾದನೆಯಲ್ಲಿ ಕ್ಷೀರ ಕ್ರಾಂತಿ ಸೃಷ್ಟಿಸಲು ಉಡುಪಿ ಜಿಲ್ಲೆಯ ಕೋಟಾ ಸಹಕಾರಿ ವ್ಯವಸಾಯ ಬ್ಯಾಂಕ್ ಒಂದು ಮಹತ್ವದ ಹೆಜ್ಜೆ ಇರಿಸಿದೆ. ಬ್ಯಾಂಕ್ ಜಾರಿಗೊಳಿಸಿರುವ ಕ್ಷೀರ ಸಂಜೀವಿನಿ ಯೋಜನೆಯ ಕುರಿತು ಒಂದು ವರದಿ ಇಲ್ಲಿದೆ. ಹೈನುಗಾರಿಕೆ ಗ್ರಾಮೀಣ ಬದುಕಿನ ಪ್ರಮುಖ ಜೀವನಾಡಿ. ಆದರೆ ಬದಲಾದ ಕಾಲದಲ್ಲಿ ಶ್ರಮಕ್ಕೆ ತಕ್ಕ ಆದಾಯ ಸಿಗದೆ ಹಲವು ರೈತರು ಹೈನುಗಾರಿಕೆಯಿಂದ ವಿಮುಖರಾಗುತ್ತಿದ್ದಾರೆ. ಶ್ರಮ ಹೆಚ್ಚು, ಆದಾಯ ಕಡಿಮೆ ಎಂಬ ಪರಿಸ್ಥಿತಿಯಲ್ಲಿ ಕೃಷಿ ಮತ್ತು ಹೈನುಗಾರಿಕೆ ಬಹುತೇಕ ಮನೆಗಳಲ್ಲಿ ತನ್ನ ಆಧಾರವನ್ನು ಕಳೆದುಕೊಳ್ಳುತ್ತಿದೆ. ಕ್ಷೀಣಿಸುತ್ತಿರುವ ಹಾಲಿನ ಉತ್ಪಾದನೆ ಮತ್ತು ರೈತರ ನಿರಾಸೆಯನ್ನು ದೂರ ಮಾಡಲು ಇದೀಗ ಉಡುಪಿ ಜಿಲ್ಲೆಯ ಒಂದು ಸಹಕಾರಿ ಸಂಸ್ಥೆ ಕ್ರಾಂತಿಕಾರಿ ಹೆಜ್ಜೆ ಇರಿಸಿದೆ. ಹೈನುಗಾರಿಕೆಯನ್ನು ಉದ್ಯಮವನ್ನಾಗಿ ಬೆಳೆಸುವ ನಿಟ್ಟಿನಲ್ಲಿ ರೈತರಿಗೆ ಪ್ರೋತ್ಸಾಹ ನೀಡಿ ಹಾಲು ಉತ್ಪಾದನೆಯನ್ನು ಹೆಚ್ಚಿಸುವ ಕುರಿತು ಕೋಟಾ ಸಹಕಾರಿ ವ್ಯವಸಾಯ ಬ್ಯಾಂಕ್ ನೂತನ ಕ್ಷೀರ ಸಂಜೀವಿನಿ ಯೋಜನೆಯನ್ನು ಜಾರಿಗೊಳಿಸಿದೆ. ಇದು ರೈತರಲ್ಲಿ ಹೊಸ ಭರವಸೆ ಮೂಡಿಸಿದೆ. ಹೈನುಗಾರಿಕೆಯನ್ನು ಉದ್ಯಮವನ್ನಾಗಿ ಬೆಳೆಸುವ ನಿಟ್ಟಿನಲ್ಲಿ ತಮಿಳುನಾಡಿನ ಈರೋಡ್ ಜಿಲ್ಲೆಯ ಎಚ್ಎಫ್ ಮತ್ತು ಜೆರ್ಸಿ ತಳಿಯ ಹಸುಗಳನ್ನು ಆಯ್ಕೆ ಮಾಡಲಾಗಿದೆ. ಕರಾವಳಿಯ ಹವಾಮಾನಕ್ಕೆ ಹೊಂದಿಕೊಳ್ಳುವ, ಹೆಚ್ಚಿನ ಹಾಲು ನೀಡುವ ಈ ಹಸುಗಳನ್ನು ಪ್ರಗತಿಪರ ಹನ್ನೊಂದು ಫಲಾನುಭವಿ ರೈತರಿಗೆ ವಿತರಿಸುವ ಮೂಲಕ ಕೋಟಾ ಸಹಕಾರಿ ವ್ಯವಸಾಯ ಬ್ಯಾಂಕ್ ಜಿಲ್ಲೆಯ ಸಹಕಾರಿ ಕ್ಷೇತ್ರದಲ್ಲಿ ಹೊಸ ಸಾಧನೆ ಮಾಡಿದೆ. ಬ್ಯಾಂಕಿನಿಂದ ಹಸುವೊಂದರ ಮೌಲ್ಯದ ಮೇಲೆ ಶೇಕಡಾ ಅರವತ್ತರಷ್ಟು ಸಬ್ಸಿಡಿ ನೀಡಲಾಗಿದೆ. ಉಳಿದ ಹಣ ಭರಿಸಲು ಸಾಧ್ಯವಾಗದವರಿಗೆ ಶೇಕಡಾ ಮೂರರ ಬಡ್ಡಿ ದರದಲ್ಲಿ ಸುಲಭ ಸಾಲ ಸೌಲಭ್ಯ, ವಿಮೆ ಮತ್ತು ಸಾಗಣೆ ವೆಚ್ಚವನ್ನು ದಕ್ಷಿಣ ಕನ್ನಡ ಹಾಲು ಒಕ್ಕೂಟ ಭರಿಸುವ ಮೂಲಕ ರೈತರ ಮೇಲಿನ ಆರ್ಥಿಕ ಒತ್ತಡವನ್ನು ಸಂಪೂರ್ಣ ಕಡಿಮೆ ಮಾಡಲಾಗಿದೆ. ಇದು ಹೈನುಗಾರಿಕೆಗೆ ದೊರೆತ ನಿಜವಾದ ಸಂಜೀವಿನಿಯಾಗಿದೆ. ದೂರದರ್ಶನದೊಂದಿಗೆ ರೈತ ಮಹಿಳೆ ಮಲ್ಲಿಕಾ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದು, ದಿನವೊಂದಕ್ಕೆ ನೂರ ಐವತ್ತು ಲೀಟರ್ ಕ್ಷೀರ ಉತ್ಪಾದನೆ ಮಾಡಲಾಗುತ್ತಿದೆ. ಈ ಯೋಜನೆಯು ನಮ್ಮ ಆದಾಯವನ್ನು ಹೆಚ್ಚಿಸಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇನ್ನು ಹಾಲು ಉತ್ಪಾದನೆ ಜಾಸ್ತಿ ಆಗ್ ಆಗಬೇಕು. ಮತ್ತು ನೀವು ತುಂಬ ಇದು ಇಂಟ್ರೆಸ್ಟ್ ಇತ್ತು ನಿಮಗೆ, ಮತ್ತು ಹಾಲು ಎಲ್ಲರಿಗೂ ಕೊಡೋಕ್ಕಾಗೋದಿಲ್ಲ, ಇದು ಇಂಟ್ರೆಸ್ಟ್ ಇರಬೇಕು. ಮತ್ತು ಅದ್ರ ಬಗ್ಗೆ ಇನ್ನು ಹಾಲನ್ನು ಹೆಚ್ಚು ಇಳುವರಿ ತಗೊಳ್ ಬರ್ಬ ತಗೊಂಡು ಬರಬೇಕು. ನೀವು ಸಾಕಿ ಮತ್ತು ನಾವು ಬೇರೆಯವರಿಗೂ ಪ್ರೋತ್ಸಾಹ ಕೊಡಬೇಕು ಅಮ್ಮ, ನೀವು ಒಂದು ತಗೊಳ್ಳಿ ಅಂತ ಹೇಳಿದರು. ಒಳ್ಳೆ ದನ ಕೊಟ್ಟಿದ್ರು ನಮಗೆ.
ಕೃಷಿಕ ರಾಘವೇಂದ್ರ ಮಧ್ಯಸ್ಥ ಕೋಟಾ ವ್ಯವಸಾಯ ಬ್ಯಾಂಕ್ ಮೂಲಕ ಶೇಕಡ ಮೂರರ ಬಡ್ಡಿ ದರದಲ್ಲಿ ಮೂರು ಲಕ್ಷ ರೂಪಾಯಿ ಸಾಲವನ್ನು ತೆಗೆದುಕೊಂಡು ಹೈನುಗಾರಿಕೆಯನ್ನು ಆರಂಭಿಸಿ ಈಗ ಯಶಸ್ಸು ಕಂಡಿರುವುದಾಗಿ ತಿಳಿಸಿದರು.
ಇನ್ನು ಎಂಟು ದಿನ ಆಯ್ತಷ್ಟೇ, ಇವಾಗಲೇ ಹದಿನೈದು ಹದಿನಾರು ಲೀಟರ್ ಕೊಡ್ತಾ ಇದೆ. ಹೆಂಗರು ಬೇರೆ ಹಾಕಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಹಾಲು, ತುಂಬ ಒಳ್ಳೆ ದನ. ಆ ಥರ ತಳಿಗಳು ನಮ್ಮಲ್ಲಿ ಡೆವಲಪ್ ಆದರೆ ನಮ್ಮ ಹೈನುಗಾರಿಕೆಗೆ ಭಾರಿ ಸಹಕಾರ ಆಗ್ಬೋದು. ಈಗ ಸಹಕಾರಿ ಕ್ಷೇತ್ರದವರು ಭಾರಿ ಚೆನ್ನಾಗಿ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಅದರಿಂದ ನಡೀತಾ ಇದೆ ಸರ್, ತುಂಬ ಚೆನ್ನಾಗಿ ಹೈನುಗಾರಿಕೆ ನಡೀತಾ ಇದೆ.
ಕೋಟಾ ವ್ಯವಸಾಯ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಡಾಕ್ಟರ್ ಕೃಷ್ಣ ಕಾಂಚನ್, ರೈತರ ಆರ್ಥಿಕ ಪ್ರಗತಿ ನಮ್ಮ ಬ್ಯಾಂಕಿನ ಪ್ರಮುಖ ಗುರಿಯಾಗಿದೆ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಹಾಲಿನ ಉತ್ಪಾದನೆ ಕುಂಠಿತವಾಗುತ್ತಿತ್ತು. ಅದರ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಕ್ಷೀರ ಸಂಜೀವಿನಿ ಯೋಜನೆಯನ್ನು ಈ ವರ್ಷದಿಂದ ಆರಂಭಿಸಲಾಗಿದೆ ಎಂದರು.
ಹನ್ನೊಂದು ಫಲಾನುಭವಿಗಳಿಗೆ ಸಂಸ್ಥೆಯಿಂದ ಶೇಕಡ ಅರವತ್ತು ಗರಿಷ್ಠ ರೂಪಾಯಿ ನಲವತ್ತು ಸಾವಿರವನ್ನು ಸಹಾಯಧನವಾಗಿ ಕೊಟ್ಟಿದ್ದೇವೆ. ಕೆ ಎಂ ಎಫ್ನವರು ಅವರಿಗೆ ಪ್ರಯಾಣ ವೆಚ್ಚ ಮತ್ತು ಇನ್ಶೂರೆನ್ಸನ್ನು ಕೂಡ ಕೊಟ್ಟಿದೆ ಕೊಟ್ಟಿದ್ದಾರೆ. ಆದ್ರಿಂದ ಖರೀದಿದಾರರು ಅವರೇ ಹೋಗಿ ಅವರೇ ನೋಡಿ ಅವರಿಗೆ ಖುಷಿಯಾದ ಉತ್ತಮ ತಳಿಯ ದನವನ್ನು ತಗೊಂಡಿದ್ರಿಂದ ಸೊ ಒಂದು ಇಪ್ಪತ್ತು ಲೀಟರ್ ಪ್ರತಿ ದನಕ್ಕೆ ಹಾಲಂದ್ರೂ ಕೂಡ ಒಂದು ಇನ್ನೂರರಿಂದ ಇನ್ನೂರ ಇಪ್ಪತ್ತು ಲೀಟರ್ ಹಾಲಿನ ಉತ್ಪಾದನೆಯನ್ನು ಈ ಎರಡು ಜಿಲ್ಲೆಯಲ್ಲಿ ಹೆಚ್ಚು ಮಾಡಿದ ಆಗ್ತದೆ ಅನ್ನುವಂಥ ಒಂದು ನೆಲೆಯಲ್ಲಿ ಒಂದು ಉದ್ದೇಶದಿಂದ ನಾವು ಈ ಕ್ಷೀರ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ.
ಒಟ್ಟಾರೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಆರೈಕೆ ಮತ್ತು ಗುಣಮಟ್ಟದ ತಳಿಯ ಹಸುಗಳನ್ನು ಪಡೆಯುವ ಮೂಲಕ ಫಲಾನುಭವಿ ರೈತರು ಸಂತಸಗೊಂಡಿದ್ದಾರೆ. ಸ್ಥಳೀಯ ಹಾಲು ಉತ್ಪಾದನೆಯಲ್ಲಿ ಹೆಚ್ಚಳ, ಗುಣಮಟ್ಟದ ಹಾಲು ಮತ್ತು ರೈತರಿಗೆ ಸುಸ್ಥಿರ ಆದಾಯವನ್ನು ಖಚಿತಪಡಿಸುವ ಈ ಪ್ರಯತ್ನವು ಕರ್ನಾಟಕ ಸಹಕಾರ ಕ್ಷೇತ್ರಕ್ಕೆ ಹೊಸ ಮಾದರಿ ರೂಪಿಸಿದೆ.